ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮತ್ತೊಂದು ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ ಸೊ ಮ್ಯಾನೇಜರ್ ಚೇಂಜ್ ಆಗಿದ್ದಾರೆ. ಸೊ ನಿನ್ನೆ ಒಂದು ಟಾಸ್ಕಲ್ಲಿ ಏನು ಮೋಕ್ಷಿತ ಅವರು ಮ್ಯಾನೇಜರ್ ಆಗಿದ್ದರು ಸೊ ಬಿಗ್ ಬಾಸ್ ರೆಸಾರ್ಟ್ದು. ಸೊ ಅಲ್ಲಿ ಶಿಫ್ಟ್ ಚೇಂಜ್ ಆಗೋ ರೀತಿಯಲ್ಲಿನೇ ಸೊ ಪ್ರತಿಯೊಂದು ಶಿಫ್ಟಿಗೂ ಕೂಡ ಮ್ಯಾನೇಜರ್ ಚೇಂಜ್ ಆಗ್ತಾ ಇದ್ದಾರೆ. ಸೊ ಅದೇ ರೀತಿಯಲ್ಲಿ ಈ ಪ್ರೋಮೋದಲ್ಲಿ ನೋಡಿದ್ರೆ ಮ್ಯಾನೇಜರ್ ಆಗಿ ಸೊ ತ್ರಿವಿಕ್ರಮ್ ಅವ್ರು ಕಾಣಿಸ್ಕೊತಿದ್ದಾರೆ. ಸೊ ಅವರು ಬೆಳಗಿನ ಜಾವ ಸೊ ಏನು ಎಂಟರ್ ಆಗ್ತಾರೆ ಸೊ ಆ ಬಿಗ್ ಬಾಸ್ನ ಬೆಡ್ರೂಮ್ಗೆ. ಸೊ ಅಲ್ಲಿ ಅವ್ರಿಗೆ ಅಂದರೆ ಗೆಸ್ಟ್ ಯಾರಿದ್ದಾರೆ ಅವ್ರು, ಸೊ ಅವ್ರಿಗೆ ಕೇಳ್ದೇನೆ ಒಂದು ಬಿಗ್ ಬಾಸ್ ಬೆಡ್ರೂಮ್ಗೆ ಎಂಟರ್ ಆಗಿರೋದ್ರಿಂದ ಸೊ ಅಲ್ಲಿ ಮಂಜು ಹೇಳ್ತಿರೋವಂಥದ್ದು ಅದೇನು ನಿಮಗೆ ನಾಕ್ ಮಾಡಿಕೊಂಡು ಕೇಳ್ಕೊಂಡು ಬರಬೇಕು ಅನ್ನೋವಂಥದ್ದು ಏನು ಇದು ಇಲ್ವಾ, ನಿಮಗೆ ಕಾಮನ್ ಸೆನ್ಸ್ ಇಲ್ವಾ ಅನ್ನೋ ರೀತಿಯಲ್ಲಿ ಕೇಳ್ತಿದ್ದಾರೆ. ಸೊ ಅಲ್ಲಿ ತ್ರಿವಿಕ್ರಮ್ ಹೇಳ್ತಿರುವಂಥದ್ದು ಇದು ಲಾಬಿ ಸರ್, ಇದು ಲಾಬಿನಲ್ಲಿ ಬರ್ಬೋದು ಹಾಗೆ ಹೀಗೆ ಅಂತ ಇದ್ದಾರೆ. ಬಟ್ ನಾರ್ಮಲಿ ರೆಸಾರ್ಟ್ ಅಂತ ಬಂದಾಗ ಒಂದು ರೂಮ್ಗೆ ಹೋಗ್ತಿದ್ದೀವಿ ಅಂತಂದಾಗ ಅದು ಗೆಸ್ಟ್ ಇದ್ದಲ್ಲಿ ಸೊ ಅಲ್ಲಿ ಯಾರೇ ಆಗಲಿ ಒಂದು ಡೋರ್ನ ನಾಕ್ ಮಾಡಿ ಅಥವಾ ಒಂದು ಕೇಳ್ಕೊಂಡು ಬರ್ತಾರೆ. ಸೊ ಇಲ್ಲಿ ತ್ರಿವಿಕ್ರಮು ಆ್ಯಂಡ್ ಅವ್ರದ್ದು ಏನು ತಂಡ ಇದೆ, ಸೊ ಅದೆಲ್ಲೋ ಸುಮಾರು ರೂಲ್ಸ್ಗಳನ್ನು ಏನು ರೆಸಾರ್ಟ್ ರೂಲ್ಸ್ ಇರುತ್ತೆ, ಸೊ ಅದೆಲ್ಲೋ ಬ್ರೇಕ್ ಮಾಡ್ತಿದ್ದಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಿದೆ. ಆ್ಯಂಡ್ ಅಲ್ಲಿ ಐಶ್ವರ್ಯ ಕೂಡ ಹೇಳ್ತಾಯಿದ್ರು, ಇದು ಲಾಬಿ ಅಲ್ಲ, ಇದು ಬೆಡ್ರೂಮ್ ಸ್ಪೇಸ್, ಇದು ಇಲ್ಲಿ ನೀವು ನಾಕ್ ಮಾಡಿ ಬರಬೇಕು ಅಂತ. ಸೊ ಅಲ್ಲಿ ಯಾರೋ ನಮ್ಮ ಚೈತ್ರ ಹೇಳ್ತಿದ್ದಾರೆ, ರಾತ್ರಿ ನೀವೇ ತಾನೇ ಮ್ಯಾನೇಜರ್ ಆಗಿದ್ದಿದ್ದು, ಸೊ ನೀವು ರಾತ್ರಿ ಎಲ್ಲ ನಾಕ್ ಮಾಡ್ಕೊಂಡೆ ಬಂದಿರಲ್ಲ, ಇವಾಗ ಏನು ಮರ್ತೋಗ್ಬಿಟ್ರ ಅಂತಂದಿದ್ದಕ್ಕೆ ಹೌದು ಮೇಡಮ್ ಮರ್ತೋಯ್ತು ಮರ್ತೋಯ್ತು ಅಂತ ತ್ರಿವಿಕ್ರಮ್ ಹೇಳ್ತಿದ್ದಾರೆ. ಸೊ ಅಂದರೆ ಒಟ್ಟಿನಲ್ಲಿ ಅವರು ಏನೇನು ಹೇಳ್ತಿದ್ದಾರೆ ಅದನ್ನು ಒಂದು ರೀತಿಯಲ್ಲಿ ಅಪೋಸ್ ಮಾಡೋ ರೀತಿಯಲ್ಲೇ ಕಾಣಿಸ್ತಾ ಇದೆ. ಸೊ ಇಲ್ಲಿ ಯಾರು ಗೆಸ್ಟ್ ಏನಿದೆ, ಸಾರಿ ಗೆಸ್ಟ್ ಅಲ್ಲ, ಸೊ ಏನು ಸಿಬ್ಬಂದಿ ಇದ್ದಾರೆ, ಸೊ ಅವ್ರು ಕರೆಕ್ಟಾಗಿ ರೆಸ್ಪಾಂಡ್ ಮಾಡ್ತಿಲ್ಲ ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತಿದೆ. ಸೊ ನಿನ್ನೆ ಒಂದು ಎಪಿಸೋಡಲ್ಲೂ ಕೂಡ ಅಷ್ಟೊಂದು ಸರಿಯಾಗಿ ಅಂದರೆ ಒಂದು ಅಟೆಂಡ್ ಮಾಡಲಿಲ್ಲ ಅವರು. ಸೊ ಯಾರು ಅತಿಥಿಗಳಿರ್ತಾರೆ ಅವ್ರಿಗೆ, ಸೊ ಅದಕ್ಕೋಸ್ಕರನೇ ಕೆಲವು ಟೈಮಲ್ಲಿ ಅಲ್ಲಿ ಮಂಜು ಮತ್ತು ಚೈತ್ರ ಅವರು ಸ್ವಲ್ಪ ರೈಸ್ ಆಗಿರುವಂಥದ್ದು. ಸೊ ಇಲ್ಲೂ ಕೂಡ ಅವರು ಒಪ್ಕೊತಾ ಇಲ್ಲ, ನಾವು ಇನ್ನೂ ಸಿಬ್ಬಂದಿಯಾಗಿದ್ದೀವಿ ಅನ್ನೋದು ಅವ್ರ ಥಾಟಲ್ಲಿ ಇಲ್ಲದೇ ಕೆಲವೊಂದು ಪ್ರತಿಯೊಂದಕ್ಕೂ ಕೂಡ ಪ್ರಶ್ನೆ ಮಾಡುವಂಥದ್ದು. ಸೊ ಒಂದು ರೀತಿಯಲ್ಲಿ ತಿರಸ್ಕಾರ ಅಥವಾ ವಿರೋಧ ಮಾಡೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಸೊ ಅಲ್ಲಿ ಚೈತ್ರ ಅವರು ಕೂಡ ಅವ್ರಿಗೆ ಜ್ಞಾಪಿಸ್ತಾ ಇದ್ರು, ರಾತ್ರಿ ಮ್ಯಾನೇಜರ್ ಇದ್ದಾಗ ನಾಕ್ ಮಾಡ್ಕೊಂಡು ಬಂದ್ರಿ, ಇವಾಗ ಮರ್ತೋಗ್ಬಿಟ್ರ ಅನ್ನೋ ರೀತಿಯಲ್ಲಿ, ಹೌದು ಮರ್ತೋಯ್ತು ಮೇಡಮ್ ಅನ್ನೋ ರೀತಿಯಲ್ಲಿ ಆಗ್ತಾ ಇದೆ. ಸೊ ಇದೆಲ್ಲ ಆಗಿದ್ದಾದಮೇಲೆ ಅಲ್ಲಿ ಚೈತ್ರ ಅವರು ಒಂದು ಮಾತು ಹೇಳ್ತಾರೆ, ಅದೇನು ಅಂತಂದರೆ ಸೊ ಅವ್ರ ರೂಮ್ಗಳೆಲ್ಲ ಕ್ಲೀನ್ ಆಗಬೇಕು, ಜೊತೆಗೆ ಅವರ ಒಂದು ಬಟ್ಟೆಗಳದ್ದೇನು ಬ್ಯಾಗ್ ಇದೆ ಸೊ ಅದು ಕೂಡ ಒಂದು ರೀತಿಯಲ್ಲಿ ಕ್ಲೋಸ್ ಆಗಬೇಕು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಬಟ್ ಇಲ್ಲಿ ತ್ರಿವಿಕ್ರಮ್ ಹೇಳ್ತಿರುವಂಥದ್ದು, ಸೊ ಮನೆಯೆಲ್ಲ ಶುಚಿಯಾಗಿದೆ, ಆದರೆ ನಿಮ್ಮ ಪರ್ಸ್ನಲ್ ಥಿಂಗ್ಸ್ ಏನಿದೆ ಸೊ ಅದನ್ನೆಲ್ಲ ನಮ್ಮ BB ರೆಸಾರ್ಟಲ್ಲಿ ರೂಲ್ ಇಲ್ಲ, ಅದೇನೇ ನಿಯಮ ಮಾತ್ರ ಇದೆ ಅದನ್ನು ಮಾತ್ರ ಮಾಡ್ತೀವಿ ನಾವು, ಪರ್ಸ್ನಲ್ ಥಿಂಗ್ಸ್ ಎಲ್ಲನೂ ನಾವು ಅದನ್ನ ಕ್ಲೋಸ್ ಮಾಡುವಂಥದ್ದು ಅಥವಾ ಅದನ್ನು ಜೋಡಿಸುವಂಥದ್ದು ಯಾವುದು ಮಾಡಲ್ಲ ಅನ್ನೋ ಒಂದು ಮಾತುಗಳನ್ನು ಹೇಳ್ತಿದ್ದಾರೆ. ಸೊ ಇಲ್ಲಿ ಗೊತ್ತಿಲ್ಲ ಯಾವ ರೀತಿಯಲ್ಲಿ ಅವರ ಒಂದು ರೂಲ್ಸ್ಗಳನ್ನು ಹಾಕ್ಕೊಂಡಿದ್ದಾರೆ ಬಿಗ್ ಬಾಸ್ ಒಂದು ಇದರಲ್ಲಿ ಅಂತ. ಬಟ್ ಬಿಗ್ ಬಾಸ್ ನಿನ್ನೆ ನಾನು ಏನು ಹೇಳಿದ್ದೀನಿ ಇವತ್ತಿನ ಒಂದು ಪ್ರೊಮೋ ರಿವ್ಯೂವಲ್ಲಿ, ಸಾರಿ ಪ್ರೊಮೋ ಅಲ್ಲ, ಇವತ್ತಿನ ಎಪಿಸೋಡ್ ರಿವ್ಯೂವಲ್ಲಿ, ಬಟ್ ಅದರಲ್ಲಿ ಹೇಳ್ತಿರೋವಂಥದ್ದು ಯಾವ ಒಂದು ಸಿಬ್ಬಂದಿ ಕೈಲಿ ಬೇಕಾದರೂ ಕೂಡ ಏನು ಕೆಲಸ ಬೇಕಾದರೂ ಮಾಡಿಸ್ಕೊಬಹುದು ಅಂತ ಆ ಒಂದು ರೂಲಲ್ಲಿ ಹೇಳಿರೋದ್ರಿಂದ ಸೊ ಮೇ ಬಿ ಅದನ್ನು ಕೂಡ ಅವರು ಮಾಡು ಅಂತಂದರೆ ಮಾಡಲೇಬೇಕಾಗುತ್ತೆ ಅಂತ ಅನಿಸುತ್ತೆ. ಬಟ್ ಇಲ್ಲಿ ಏನು ರೆಸಾರ್ಟ್ ಮ್ಯಾನೇಜ್ಮೆಂಟ್ ಇದ್ದಾರೆ ಇವಾಗ ಭವ್ಯ ಅವ್ರ ಟೀಮು, ಸೊ ಅವರು ಸುಮಾರು ಕೆಲಸಗಳಿಗೆ ಡಿನೈ ಮಾಡ್ತಿದ್ದಾರೆ. ಸೊ ಅದು ಮೇ ಬಿ ವೀಕೆಂಡಲ್ಲಿ ಗೊತ್ತಾಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನೊಂದು ವಿಚಾರ ಅಂತಂದರೆ ಆಲ್ರೆಡಿ ಮಧ್ಯಾಹ್ನದ ಪ್ರೋಮೋ ನೋಡಿದ್ದೀರಾ ನೀವು, ಸೊ ಆಲ್ರೆಡಿ ಉಲ್ಟಾ ಪಾಲ್ಟಾ ಆಗಿದೆ. ಸೊ ಇವರು ಸಿಬ್ಬಂದಿ ಇರೋರು ಇವಾಗ ಗೆಸ್ಟ್ ಆಗಿದ್ದಾರೆ. ಗೆಸ್ಟ್ ಆಗಿರುವಂಥವ್ರು ಸೊ ಸಿಬ್ಬಂದಿಯಾಗಿ ಕನ್ವರ್ಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಸೊ ಅಲ್ಲಿ ರಜತ್ ಆ್ಯಂಡ್ ಅವರ ತಂಡ, ಆ್ಯಕ್ಚುಲಿ ರಜತ್ ತಂಡನೇ ಅಂತ ಹೇಳ್ಬೇಕು ನಾನು, ಯಾಕಂದರೆ ಭವ್ಯ ಅವ್ರದಲ್ಲಿ ಏನು ಸೌಂಡ್ ಇಲ್ಲ, ಎಲ್ಲ ರಜತ್ ತ್ರಿವಿಕ್ರಮ್ ಅವರೇ ನಡೆಸ್ತಿದ್ದಾರೆ. ಸೊ ಕ್ಯಾಪ್ಟನ್ ಆಗಿ ಭವ್ಯ ಅವರು ಟುಸ್ ಪಟಾಕಿನೇ ಅಂತ ಹೇಳ್ಬೇಕು. ಸೊ ನೋಡುವ ಯಾವ ರೀತಿಯಲ್ಲಿ ಹೋಗುತ್ತೆ ಅಂತ. ಸೊ ಮೇ ಬಿ ಈ ಒಂದು ಪ್ರೋಮೋದಲ್ಲಿ ಏನು ತೋರಿಸಿದ್ದಾರೆ, ಸೊ ಇದು ಎಪಿಸೋಡ್ ಸ್ಟಾರ್ಟಿಂಗಲ್ಲೇ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಸೊ ನಿಮಗೇನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.